ವರ್ಷದಲ್ಲಿ ಎರಡು ಮೀಟಿಂಗ್ ಮಾಡಿ ಜಾತ್ರೆ ಮಾಡೋರು ನೀವು,ಸಿದ್ದು ಉಳ್ಳಾಗಡ್ಡಿ ಆರೋಪ. ಮುಖ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸದಸ್ಯರು. ಕುಕನೂರು ಪಟ್ಟಣದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದರೂ ಮುಖ್ಯಾಧಿಕಾರಿಗಳು ಸಾಮಾನ್ಯ ಸಭೆ ಯಾಕೆ ಕರೆಯಲಿಲ್ಲ, ನಿಮಗೆ ಮನ ಬಂದಂತೆ ನೀವು ಅಧಿಕಾರ ಮಾಡ್ತಾ ಇದ್ದೀರಿ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಮಂಗಳವಾರದಂದು ಕರೆದ ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸದಸ್ಯರೆಲ್ಲರೂ ಗರಂ ಆಗಿ ಮುಖ್ಯಾಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿತು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಸಿದ್ದು ಉಳ್ಳಾಗಡ್ಡಿ ಮಾತನಾಡಿ, ಈ ಹಿಂದೆ ಜುಲೈ ತಿಂಗಳಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆಯಾಗಿದೆ. ಅದರಲ್ಲಿ ಮುಖ್ಯವಾಗಿ ನವೋದಯ ಶಾಲೆಗೆ ಕುರಿತಂತೆ ಬಂದಂತಹ ಮನವಿಯ ಬಗ್ಗೆ ಚರ್ಚೆ ಮಾಡಲಾಗಿತ್ತು. ಆದರೆ ನಾವು ಇಲ್ಲಿಯ ತನಕ ನವೋದಯ ಶಾಲೆಗೆ ಯಾವುದೇ ರೀತಿಯ ಪಂಚಾಯಿತಿ ಅನುದಾನವನ್ನ ಒದಗಿಸಿರುವುದಿಲ್ಲ, ಸಭೆಯಲ್ಲಿಯೂ ಕೂಡ ಒಪ್ಪಿಗೆ ಸೂಚಿಸಿರುವುದಿಲ್ಲ. ಆದರೆ ನೀವು ಸದಸ್ಯರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ಬರೆದುಕೊಂಡಿದ್ದೀರಿ. ಪಟ್ಟಣದ ಹತ್ತೊಂಬತ್ತು ವಾರ್ಡ್ಗಳಲ್ಲಿಯೇ ಸಾಕಷ್ಟು ಸಮಸ್ಯೆಗಳಿದೆ, ಅವುಗಳನ್ನೇ ನಿಭಾಯಿಸುವುದು ಕಷ್ಟವಾಗಿದ್ದು, ಮೊದಲು ಪಟ್ಟಣದ ಸರ್ಕಾರಿ ಶಾಲೆಗಳ ಶೌಚಾಲಯ, ಮೈದಾನ ಸ್ವಚ್ಛತೆ ಸೇರಿ ವಿವಿಧ ಅಂಗನವಾಡಿಯಲ್ಲಿ ಮೂಲ ಸೌಕರ್ಯಗಳ ಕೊರತೆ ಸಾಕಷ್ಟಿದೆ. ಮೊದಲು ಅವುಗಳ ಕಡೆಗೆ ಗಮನ ಕೊಡಿ ಎಂದು ತಿಳಿಸಿದ್ರು. ಅವುಗಳ ಕುರಿತು ಹಲವಾರು ಬಾರಿ ತಿಳಿಸಿದ್ರು. ಇಲ್ಲಿಯ ತನಕ ನೀವು ಯಾವ ಕ್ರಮಕ್ಕೂ ಮುಂದಾಗ್ತಾ ಇಲ್ಲ. ವರ್ಷಕ್ಕೆ ಎರಡು ಮೀಟಿಂಗ್ ಮಾಡಿ ಜಾತ್ರೆ ಮಾಡೋರು ನೀವು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಊರಿಂದು ಅಭಿವೃದ್ಧಿ ವಿಷಯ ಬಗ್ಗೆ ಐತಲ್ಲ, ಅದು ಫಸ್ಟ್ ಅದನ್ನ ಕ್ಲಾರಿಫಿಕೇಶನ್ ಕೊಡ್ರಿ.
ಹಾ, ಇದು ಓಕೆ
ಕ್ಲಾರಿಫಿಕೇಶನ್ ಅಧ್ಯಕ್ಷ ಉಪಾಧ್ಯಕ್ಷರೇ, ಇಲ್ಲಿ ನಾವು ಜಿ ಬಿ ಕರೆಲಾರ ನೀವು ಮೂರು ತಿಂಗಳಾತು. ನಮ್ಮ ಎಲ್ಲ ಉದ್ಯೋಗ ಬಗ್ಗಿಸ್ಬಿಟ್ಟು ಊರಿಗೋಸ್ಕರ ಜಿ ಬಿ ಕರೆದಿರಿ. ವಿಷಯಗಳೇನದ ಅವ್ನು ಚರ್ಚೆ ಮಾಡ್ರಿ. ಅದಕ್ಕೆ ಅವ್ರಿಗೆ ಏನು ಉತ್ತರ ಕೊಡ್ತೀರಿ, ಇಮಿಡಿಯೇಟ್ ಉತ್ತರ ಕೊಡ್ರಿ. ಅದೇನು ಪರಿಶೀಲನೆ ಮಾಡ್ತಿರೋ, ಯಾವ ಹಂತ ಐತಿ ನೋಡ್ತಿರೋ, ಅದೇನು ಕೇಸಿನ ತಕ್ಕಂತಿರೋ, ಏನ್ ಮುಂದುವರಿಸ್ತಿರೋ, ಅದು ಕಾನೂನು ವ್ಯಾಪ್ತಿ ಒಳಗ. ನಿನ್ನ ಕಾನೂನು ಕಾನೂನು ವ್ಯಾಪ್ತಿ ಏನೈತಿ, ನಿನ್ನ ಅಧಿಕಾರ ವ್ಯಾಪ್ತಿ ಏನೈತಿ, ನಿಮ್ಮ ಒಂದು ಲಿಮಿಟ್ಗೆ, ನಿಮ್ಮ ಕರ್ತವ್ಯಕ್ಕೆ ಅಥವಾ ಊರಿನ ಶಾಂತಿ ಮತ್ತು ಐಕ್ಯ ಬಗ್ಗೆ ಏನಾರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದ್ರ ಅದನ್ನ ಅವ್ರಿಗೆ ಸದಸ್ಯರಿಗೆ ಹೇಳ್ರಿ, ಆಯ್ತಾ? ಈ ರೀತಿ ಡೆವಲಪ್ಮೆಂಟ್, ಈ ರೀತಿ ಬೆಳವಣಿಗೆಗಳು ಆಗ್ಬಾರ್ದಾಗಿರ್ತಕ್ಕಂಥ ವಿಷಯ ಆಗಿರ್ತೈತಲ್ಲ, ಅದು ಯಾವ ಟೈಪ್ ಆಗೈತೆ ಕಾನೂನು ಚೌಕಟ್ಟೆ ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಈಗ ನೀವು ಅದನ್ನ ಅವ್ರಿಗೆ ಸಂದೇಶ ಉತ್ತರ ಕೊಡ್ರಿ, ಇಲ್ಲಪ್ಪ ಅದು ಪರಿಹಾರ ಕೊಡ್ರಿ, ಆಯ್ತಾ ಸರ್? ಈಗ ಊರಿಂದ ವಿಷಯ ಐತಿ ಸರ್, ಜೀವಕರಣ ಇಷ್ಟು ವರ್ಷ ಆಯ್ತು, ಮುಂದೆ ನೀವು ಚರ್ಚೆ ಮಾಡ್ರಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ರಿ.
ಸರ್, ನಮ್ದು ದೀಪಾವತಿ ನಮ್ ಬೆಂಬಲ ಐತಿ.
ಅದಕ್ಕೇನೈತಲ್ಲ ಅದಕ್ಕೇನೈತಲ್ಲ ಇದು ಮಾಡ್ತಾರೆ.
ಅಲ್ಲ, ಈಗ ಅದು ಅವ್ರು ಏನ್ ಕೇಳ್ಯಾರ ಅದಕ್ಕೆ ಮಾಹಿತಿ
ಇದಕ್ಕೆ ನಮ್ಗೆ
ಅಲ್ಲ ಅಲ್ಲ, ಆಯ್ತಣ್ಣ, ಅದನ್ನ ಹೇಳೈತಿ ದಯವಿಟ್ಟು.
ಕೊಡ್ಬೇಕಲ್ಲ. ಹೌದು.
ಯಾಕಂದ್ರೆ ಜಗಲ ಜಗದಣ್ಣ ಈಗ ಜೀವಿನ ಕೇರಳ ಇಷ್ಟು ದಿವಸ ಆತು, ಚರ್ಚೆಗಳು ಭಾಳ ಅದಾವು.
ಈಗ ಅದು ಊರಿಗೆ ಸಂಬಂಧ ಐತೆ, ಸಂಬಂಧಪಟ್ಟಿದ್ದ ವಿಷಯ.
ಈಗ ಸ್ಟಾರ್ಟ್ ಆಗದ ಹನ್ನೆರಡು ಗಂಟೆ ಆಯ್ತು.
ಅಲ್ಲ, ತಿಂಗಳ ತಿಂಗಳ ಕರೆದು ಬಿಟ್ರೆ ಸಮಸ್ಯೆ ಅದು.
ಅದೇ ಅಲ್ಲ, ಅದೇ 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 ಪ್ರಾಬ್ಲಮ್.
ಯಾವಾಗಲೂ ಸಹಕಾರ ಐತಿ ಬಿಡ್ರಿ ನಮ್ಮ ಸಹಕಾರ.
ಮುಂದ ಮುಂದೆ ನೀವೇನು ಡೆವಲಪ್ಮೆಂಟ್ ಅಂತೀರಿ ಅದನ್ನ ಕ್ಲಿಯರ್ ಆಗಿ ಅವ್ರಿಗೆ ಹೇಳ್ರಿ, ಆಯ್ತಾ? ಅದು ನೋಡ್ರಿ, ಅದು ಕಾನೂನು ಚೌಕಟ್ಟು ಅಡಿ ಒಳಗಡೆ ಇಲ್ಲಪ್ಪ ಅಂತಂದ್ರೆ ಅದೇನೈತಿ ಸುಮ್ಮನೆ ಕ್ಲಿಯರ್ ಮಾಡಿ ಮಾಡ್ಕೊಂಡು ಜೀವನ ಮಾಡ್ರಿ, ಯಾಕಂದ್ರೆ
ಅಲ್ಲ ಅಧ್ಯಕ್ಷರೇ, ಅಲ್ಲಿ ತಿಂಗಳ ತಿಂಗಳ ಮೀಟಿಂಗ್ ಕರೆಯಕ್ ಏನು ಸಮಸ್ಯೆ ಐತಿ? ನಮ್ಲಿಂತ್ರ ಏನಾರ ತೊಂದರೆ ಆಗತೈತನ?
ಈಗ ಐದಾರು ತಿಂಗಳ ಆಯ್ತು ಮೀಟಿಂಗ್ ಕರೆದ.
ಅಲ್ಲ ಅಲ್ಲ, ತಿಂಗಳ ತಿಂಗಳ ಕರೆಯಕ್ಕೆ ಏನೋ ನಮ್ಲಿಂತ್ರ ಏನಾರ ತೊಂದರೆ ಆಗತ್ತೈತನ? ಸದಸ್ಯರಿಂತ್ರ ಅದಕ್ಕೆ ಒಂದು ತಿಂಗಳು ಮಾಡ್ರಿ ಆ ಗಣತಿನ ಗಣತಿನ ಒಂದು ತಿಂಗಳು ಮಾಡ್ರಿ, ಅದ್ರ ಉತ್ತರ ಅಲ್ಲ.
ನೋಡ್ರಿ ಸರ, ಅದು ನಿಮ್ದು ಅದು ಉತ್ತರ ಅಲ್ಲ, ಅದು ಉತ್ತರ ಅಲ್ಲ, ನಿಮ್ದು ಮಿಸ್ಟೇಕ್ ಐತಿ. ಅಧ್ಯಕ್ಷರು.
ಸೂಚನಾ ಪತ್ರದಲ್ಲಿ ಕ್ರಮ ಸಂಖ್ಯೆ ನೂರ ಇಪ್ಪತ್ತ ಐದು, ಇಪ್ಪತ್ತ ಆರು, ಇಪ್ಪತ್ತ ಏಳರಲ್ಲಿ ಬೀದಿ ದೀಪ ನಿರ್ವಹಣೆಗೆ ಪಟ್ಟಣದ ವೀರಭದ್ರಪ್ಪ ವೃತ್ತದಿಂದ ಗುದ್ನೆಪ್ಪನ ಮಠ ಮುಖ್ಯ ರಸ್ತೆಯಲ್ಲಿ ಬರುವ ಬೀದಿ ದೀಪ ಖರೀದಿಸಿದ್ದು ತೊಂಬತ್ತೇಳು ಸಾವಿರ ಇನ್ನೂರ ಎಪ್ಪತ್ತ ಏಳು ರೂಪಾಯಿ ಮತ್ತು ವೀರಭದ್ರಪ್ಪ ವೃತ್ತದಿಂದ ತೇರಿನಗಡ್ಡಿ ಹಾಗೂ ಕುಕನೂರಿನ ಮುಖ್ಯ ರಸ್ತೆಯಲ್ಲಿ ಬರುವ ಬೀದಿ ದೀಪ ಖರೀದಿಸಿದ್ದು ತೊಂಬತ್ತೇಳು ಸಾವಿರದ ನೂರ ಎಪ್ಪತ್ಮೂರು ಹಾಗೂ ಪಟ್ಟಣ ಪಂಚಾಯಿತಿ ಹತ್ತೊಂಬತ್ತು ವಾರ್ಡ್ಗಳ ಬೀದಿ ದೀಪ ಖರೀದಿಸಿದ್ದು ತೊಂಬತ್ತೇಳು ಸಾವಿರದ ಇನ್ನೂರ ಐವತ್ಮೂರು ರೂಪಾಯಿ ಆಗಿದೆ. ಇದು ಯಾವ ತಿಂಗಳಲ್ಲಿ ಖರೀದಿಸಿದ್ದೀರಿ ಎನ್ನುವುದನ್ನ ಕುರಿತು ಮಾಹಿತಿ ತಿಳಿಸಿ. ಇದರ ಕುರಿತು ಖರ್ಚು ಹಾಕಿದ್ದನ್ನ ಕೇಳಿದ್ರೆ ಕೇವಲ ಹಾರಿಕೆ ಉತ್ತರ ಕೊಡ್ತೀರಿ. ಅಂದ್ರೆ ನೀವು ಕೊಟ್ಟ ಮಾಹಿತಿಯನ್ನ ನೋಡಿ ಸುಮ್ಮನೆ ಹೋಗ್ಬೇಕೆ ಎಂದು ಪ್ರಶ್ನಿಸ್ತಾ ಇದ್ದಂತೆಯೇ ಮುಖ್ಯಾಧಿಕಾರಿ ಮಾತನಾಡಿ, ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ನಾನು ಇದರ ಕುರಿತು ಎರಡು ದಿನದಲ್ಲಿ ಮಾಹಿತಿ ಕೊಡ್ತೀನಿ ಎಂದಿದ್ದಾರೆ.
ಎರಡು ನೂರ ಎಪ್ಪತ್ತೇಳು ರೂಪಾಯಿ ಖರ್ಚು ಬಿದ್ದೈತಿ. ಇದು ಯಾವ ತಿಂಗಳದ ಬ ಯಾವ ತಿಂಗಳದಾಗ ಬಲ್ಬ್ ತಂದಿದ್ವಿ ಮುಂದೆ ಕಟ್ಟಿಲ್ಲ. ಹ್ಮ್
ಯಾರೆಲ್ಲ
ಇವ್ರು ಸರ್, ಬರ್ದ ಇವ್ರು ಸರ್, ಸೂರಜ ಸರ್, ಯುವರಾಜ ಹಾಕಿಲ್ಲ ಸರ್.
ಅಲ್ಲ, ಯಾಕೆ ನೀವು ಬಲ್ಬ್ ಯಾವಾಗ ತಗೊಂಡಿದ್ರಿ? ಆಗ್ಲೇ ಚೇರಿಂದ ಹೇಳ್ದಂಗೆ ಹೇಳ್ಬೇಡ್ರಿ ಮತ್ತೆ.
ಇಲ್ಲ, ಅವಾಗ ತಗೊಂಡ್ರಿ.
ಹೋದ ವರ್ಷದ್ದು ಈಗ ಪೇಮೆಂಟ್ ಮಾಡಿವ್ರಿ ಅಂತ ಅನ್ಬೇಡ್ರಿ.
ಎಷ್ಟನೇ ತಿಂಗಳ?
ಅದು ನನಗೆ ಹೆಂಗಂತಂದ್ರೆ ಸರ್, ಕೇಸ್ ವರ್ಕರ್ ಕಡೆಯಿಂದ ಬಿಲ್ ಬರುತ್ತೆ. ಈಗ ನಾ ಎಲ್ಲ ಡೀಟೇಲ್ಸ್ ನನ್ನ ಕಡೆಯಿಂದ.
ನೀವು ಸುಮ್ಮನೆ ಕುಂದ್ರಿ, ಈಗ ಬರ್ತಾರೆ ಉತ್ತರ. ವೀರಭದ್ರಪ್ಪ ವೃತ್ತದಿಂದ ಗುದ್ದಮಠ ಮುಖ್ಯ ರಸ್ತೆವರೆಗೆ ಇದು ಯಾವ ತಿಂಗಳದಾಗ ಬಲ್ಬ್ ತಂದಿದ್ರಿ?
ಸ್ವಲ್ಪ ಅದಾವಿಲ್ಲ ಸರ್ ಅಲ್ಲಿ, ಯಾಕೆ ಕಾಣುವಲ್ಲ ನಮ್ಗೆ.
ಅಲ್ಲ, ಯಾರು ಇದಕ್ಕ ಹೊಣೆಗಾರರು?
ಐದಾರು ತಿಂಗಳ ಹೇಳಕತ್ತಿ ನಾನು.
ಐದಾರು ತಿಂಗಳು ಮೆಂಬರ್ ಹೇಳಕತ್ತ, ಐದಾರು ತಿಂಗಳು ಅಲ್ಲ, ಮತ್ತೆ ಹಾಕಿದ್ದೆ ಯಾವಾಗ?
ಮನೆ ಮಾಡಿ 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 ಸಾಕಾಗ್ಬಿಡುತ್ತೆ ನನಗೆ.
ನಾವಂತೂ ನೋಡಿಲ್ಲ ಹಾಕಿದ್ದ.
ಪೂರ್ತಿ ಕಕ್ಕತ್ತಿದ್ದೀನಿ.
ಇದು ಯಾರು, ಇದು ಏನದು ಹೇಳು. ಅಲ್ಲ, ನೀವು ಮಾಹಿತಿ ಇದ್ರ ಮೀಟಿಂಗ್ ತಗೋರಿ. ಮಾಹಿತಿ ಇದು ನಮ್ ಕೈ ಕೊಡ್ತೀರಿ, ಕೇಳಕ್ ನಮ್ಗೆ ಅಧಿಕಾರ ಐತಂದ್ರ ನಿಮ್ಮ ಉತ್ತರ ಕೊಡಕ್ ಮಾಹಿತಿ ಇದ್ರ ಮೀಟಿಂಗ್ ಕರೀರಿ. ಇಲ್ಲ ಮೀಟಿಂಗ್ ಕರೆ ಅವಶ್ಯಕತೆ ಇಲ್ಲ. ಬಿಲ್ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಗೆದ್ಕೊಂಡು ಹೋಗ್ರಿ.
ಸರ್, ಫೈ ತೊಗೊಂಬ ಅಂತ ಐತೆ ಲಗ್ನದ ಒಂದು ಕಡೆ ಮಾಡಿ ಹಾಂ.
ನನಗೆ ಹೇಳ್ಬಾರ್ರಿ ಸರ, ಇದು ಇಡಬಾರ್ದಾಗಿತ್ತು, ಇಡಬಾರ್ದಾಗಿತ್ತು. ಇದನ್ನ ಯಾವಾಗ ಕೊಡ್ತೀರಿ ಉತ್ತರ ನನಗೆ? ಉತ್ತರ ಯಾವಾಗ ಕೊಡ್ತೀರಿ ಇದಕ್ಕೆ ನನಗೆ? ನನಗೆ ಯಾವಾಗ ಕೊಡ್ತೀರಿ?
ಎರಡು ದಿವ್ಸ ಬಿಟ್ಟು ಕೊಡ್ತೀವಿ ಸರ್.
ಎರಡು ದಿವಸ ಬಿಟ್ಟು ಲಗ್ನ ಐತೆ ಒಂದು. ಅವ್ನು ಸಿದ್ದು ಲಗ್ನ ಬರೀ ಹತ್ತು ಐತಿ.
ಲಗ್ನ ಐತೆ ಮನ್ಯಾಗ. ಇವತ್ತು ಕರೆದ್ರೆ ಇವತ್ತು ಬಂದ್ರೆ ಇವತ್ತು ಕೊಟ್ಟು ನಾಳೆ ಕೊಡ್ತೀವಿ ಸರ್.
ಫೋನ್ ಹಚ್ರಿ, ಸ್ಪೀಕರ್ ಆನ್ ಮಾಡ್ರಿ, ಫೋನ್ ಹಚ್ರಿ.
ಇಲ್ಲ, ಲಗ್ನ ಮಾಡ್ಕೊಡೋ ಫ್ರೆಂಡ್ಸ್ ಕೇಳಲ್ಲ.
ಸರ್, ಫೋನ್ ಹಚ್ರಿ. ನೀವು ಮಾಹಿತಿ ಇಲ್ಲ ಅಂದ್ರೆ ಯಾಕೆ ಕರಿತೀರಿ ಮೀಟಿಂಗ್? ಇದು ನಿಮ್ಮ ಅಧಿಕಾರದಾಗ ಆಗಿದ್ದು.
ಐತಿ.
ಮತ್ತೊಂಬತ್ತು ಸಾವಿರ.
ನೂತನ ಪಟ್ಟಣ ಪಂಚಾಯಿತಿ ಕಟ್ಟಡದ ಶಿಲಾನ್ಯಾಸ ನಾಮಫಲಕಕ್ಕೆ ಇಪ್ಪತ್ತೈದು ಸಾವಿರ ಖರ್ಚು ಹಾಕಿದ್ದೀರಿ, ಅದು ಗುತ್ತಿಗೆದಾರ ಕೆಲಸ, ನೀವು ಯಾಕೆ ಅದನ್ನ ಖರ್ಚು ಹಾಕಿದ್ದೀರಿ? ಪ್ರತಿಯೊಂದರಲ್ಲೂ ನಿಮಗೆ ತಿಳಿದಂತೆ ವೈಯಕ್ತಿಕವಾಗಿ ಅನುಮೋದನೆ ತೆಗೆದುಕೊಳ್ಳಲು ನಮ್ಮ ವಿರೋಧವಿದೆ ಎಂದಿದ್ದಾರೆ. ನಂತರ ಸದಸ್ಯ ಸಿರಾಜ್ ಕರಮುಡಿ ಮಾತನಾಡಿ, ವಿವಿಧ ವಾರ್ಡ್ಗಳಲ್ಲಿ ಬೀದಿ ದೀಪ ನಿರ್ವಹಣೆಗೆ ಲಕ್ಷಾಂತರ ರೂಪಾಯಿಗಳ ಖರ್ಚು ಹಾಕಿದ್ದೀರಿ, ಯಾರಿಗೆ ಕೇಳಿ ಖರ್ಚು ಹಾಕಿದ್ದೀರಿ? ನಿಮಗೆ ತಿಳಿದಂತೆ ವರ್ತಿಸದೆ ಸದಸ್ಯರ ಗಮನಕ್ಕೆ ತಂದು ಕಾರ್ಯನಿರ್ವಹಿಸಿ ಎಂದು ಸಿರಾಜ್ ತಾಕೀತು ಮಾಡಿದರು. ಈ ಹಿಂದೆ ವಾಟರ್ ಬೋರ್ಡ್ನವರು ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿ ಅಲ್ಲಿಷ್ಟು ಇಲ್ಲಿಷ್ಟು ಪೈಪ್ಲೈನ್ ಮಾಡಿ ಬಿಲ್ ಎತ್ಕೊಂಡು ಹೋದ್ರೂ ಇಲ್ಲಿ ಹೇಳೋರು ಇಲ್ಲ ಕೇಳೋರು ಇಲ್ಲದಂತಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಎರಡು ಮೂರು ಆಗ ಈಗ ಕೊಟ್ಟರೆ ನಮ್ಮ ಕೈಯಾಗ ಮ್ಯಾಲೆ.
ಅಲ್ಲಣ್ಣ, ಅದಕ್ಕೆ ಯಾಕಂದ್ರೆ ನಾನು ಒಂದು
ಪಾವತಿ ಹದಿನೇಳು ಸಾವಿರದ ಏಳ್ನೂರ ಹದಿನೈದು. ನೂತನ ಅಧ್ಯಕ್ಷರಂದ್ರ ಮುಂದುವರೆದು ಈಗ ತಗೊಂಡ್ರು ಅಲ್ಲ, ನಮಗೆ ಗೊತ್ತಾಗ್ಬೇಕು ಅಲ್ಲ ಅಲ್ಲ, ಎಂಬತ್ಮೂರು ಅಲ್ಲ, ಅಥವಾ ಬೇರೆ ಯಾರು ಬೇರೆ ಸಂಘ ಸಂಸ್ಥೆ ಅಧ್ಯಕ್ಷರು?
ಇಲ್ಲ ಇಲ್ಲ ಸರ್, ಮೊದಲಿಂದ ತೊಗೊಂಡಿನಿ ಸರ್.
ಇವ್ರಿಗೆ ತೊಗೊಂಡು ಸರ್.
ಇವು ಯಾವ ತಿಂಗಳದಾಗ ಆಗ್ಯಾವ?
ಅಲ್ರಿ, ಒಂದ್ ವರ್ಷ ಮ್ಯಾಗ.
ಅಲ್ಲ, ಯಾವ ತಿಂಗಳದಾಗ ಆಗ್ಯಾವ?
ಪೇಮೆಂಟ್ ಲೇಟ್ ಆಗೈತೆ ಸರ್. ಬಿಲ್ ಕೊಡೋದು ಕೊಟ್ಟಿಲ್ಲ ಸರ್.
ಅಲ್ರಿ, ಯಾಕೆ ಲೇಟ್ ಯಾಕೆ ಮಾಡ್ತೀರಿ
ಬಿಲ್ ಕೊಡ್ಬೇಕಾದ್ರೆ ಕೊಪ್ಪಳದಾಗ ಚೇರ್ ತೊಗೊಂಬಂದ್ರು. ಅವರು ನಾವು ಕೊಟೇಶನ್ ಕೊಡಲ್ಲ, ಬಿಲ್ ಕೊಡಲ್ಲ, ಹಂಗೆ ಹಿಂಗೆ ಕಿರಿಕಿರಿ ಮಾಡಕತ್ತಿದ್ರು.
ಸುರೇಶ್?
ನಾವು ಬರೀ ನಿಮ್ಮ ಕಡೆ ತೊಗೊಂಬಂದ್ಬಿಟ್ಟಿವಿ ನಾವು ಅಂತೇಳಿ ನಾವು ಅವ್ರ ಕಡೆ ರಿಕ್ವೆಸ್ಟ್ ತೊಗೊಂಡು ಮತ್ತೆ ಎರಡು ಲೋಕಲ್ ಕೊಟೇಶನ್ ಬಿಲ್
ಶರಣವ್ರ, ನಾ ಕೇಳೋದು ಇಲ್ಲ ಅನ್ನಂಗಿಲ್ಲ. ಈಗ ಮತ್ತೆ ನನ್ ನನಗೆ ಅನುಮಾನ ಹಂಗೆ ಬರಕತ್ತೈತಿ, ಮುಂದೆ ಬರ್ದಾಗ ಅಡ್ವಾನ್ಸ್ ತಂದು ಹೇಳಕತ್ತಿರೋ ಯಾವ?
ಏ ಸರ್, ಅವಾಗಿಲ್ಲ ಸರ್, ಪೇಮೆಂಟ್ ಡಿಲೇ ಆಗಿತ್ತು.
ಅಲ್ಲ ಅಲ್ಲ ಅಲ್ಲ, ಈಗ ಡಿಲೇ ಯಾಕೆ ಮಾಡಿದ್ರಿ? ರೊಕ್ಕ ಇದ್ದಿಲ್ಲನು?
ಡಿಲೇ ಹೇಳ್ತೀನಿ ಸರ್, ರೊಕ್ಕ ಇಲ್ಲ ಸರ್, ರೊಕ್ಕನ ಐತೆ ಸರ್.
ರೊಕ್ಕ ಇದ್ದಿಲ್ಲನು? ಮತ್ತೆ ಯಾಕೆ ಕೊಡಲ್ಲ
ಬಟ್ ಏನಂದ್ರೆ ಸರ್, ನಾವು ಕೊಟೇಶನ್ ಕಾಲ್ ಮಾಡ್ಬೇಕಾಗುತ್ತೆ ಸರ್. ಅವ್ರ ಕಡೆಯಿಂದ ಎಮರ್ಜೆನ್ಸಿ ಫ್ರೇಮ್ ಮಾಡ್ಬಿಟ್ರೆ ಸರ್, ನಮ್ಮವರು ಚೇರ್ ತಗೊಂಬಂದ್ರು.
ಸರ?
ಅವರು ನಾ ಕೊಟೇಶನ್ ಕೊಡಲ್ಲ ಅಂತ.
ಮಾಡಾಕ ಮಾಡಾಕ ನೂರ ಎಂಟು ದಾರಿ. ಒಂದು ವರ್ಷ ಹಿಂದೆ ಮಾಡಿದ ಖರ್ಚನ್ನ ಈಗ ಇಟ್ಟು ಅನುಮೋದನೆ ಕೊಡ್ರಿ ಅಂತೀರಲ್ಲ.
ಅಲ್ಲ, ನೀವು ಹೇಳೋದು ಸತ್ಯ ಐತೆ ಸರ್.
ಹಾ, ಆಗ ನೀವು ಯಾವಾಗ ಕೇಳ್ತಾರ ಅವಾಗ ಅವಾಗ ಎಸ್ ಎಸ್ ಅನ್ಕೊಂಡ್ ಬಿಡ್ತಾರ ಅಂದಂಗೆ.
ಅವಾಗಿಂದ ಈಗ ಯಾಕೆ ನಮ್ ಇಮಿಡಿಯೇಟ್ ಮಾಡ್ಬೇಕಂತ. ಬಟ್ ವಾಸ್ತವ ಸ್ಥಿತಿ ಏನಂದ್ರೆ ಸರ್, ಅವ್ರ ಅಂಗಡಿ ಬಂದು ನಮ್ಗೆ ಕೊಟೇಶನ್ ಕೊಡಲ್ಲ, ಬಿಲ್ ಅಷ್ಟೇ ಕೊಡ್ತೀನಿ ಅಂತ.
ಸರ್, ಇಲ್ಲಿ ವಾಸ್ತು ನಡೆಯಂಗಿಲ್ಲ. ಅದು ಏನೋ ನಿಮ್ಮ ಹಿಂದಿನ ಏನೋ ಇರೋದು ಪರದೆ ಪಿಚ್ಚೆ ಪರದೆ ಮೇಲೆ ಏನ್ ಕಾಣುತ್ತಾ? ಒಂದು ವರ್ಷದ ನಂತರ ಇಟ್ಟಿರಿ, ಅದಕ್ಕೆ ಕೇಳಕತ್ತೀರಿ ಮುಂದಿನ ಅಧ್ಯಕ್ಷರಿಗೆ.
ನಂತರ ಸದಸ್ಯ ಗಗನ ನೋಟಗಾರ್ ಮಾತನಾಡಿ ಕೋಳಿಪೇಟೆ ದುರ್ಗಮ್ಮನ ಗುಡಿ ಪೈಪ್ಲೈನ್ ಕಾಮಗಾರಿ ಕುರಿತು ಚರ್ಚೆ ಮಾಡಿದರು. ನಂತರ ಕ್ರಮ ಸಂಖ್ಯೆ ಇಪ್ಪತ್ತ ಒಂದು ಇಪ್ಪತ್ತ ಎರಡರಲ್ಲಿ ಬೀದಿ ದೀಪ ಇತರೆ ಸಾಮಗ್ರಿಗಳ ಖರೀದಿಗೆ ನಲವತ್ತಾರು ಸಾವಿರದ ಎಂಟುನೂರ ಮೂವತ್ನಾಲ್ಕು ರೂಪಾಯಿ ಹಾಗೂ ನಲವತ್ತ ಮೂರು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿಗಳ ಬಿಲ್ ಪಾವತಿಸಿದ್ದು, ಅವುಗಳ ಬಿಲ್ ತರಿಸಿಕೊಡಿ, ಸದಸ್ಯರ ಗಮನಕ್ಕೆ ಬಾರದಂತೆ ಬಿಲ್ ಪಾವತಿಸಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಳಸ್ರಿ ನೀವು, ಬಳಸ್ರಿ. ಇಲ್ಲಿ ಸರ್ಕಾರ ಶಾಲೆ, ಪ್ರೌಢಶಾಲೆ ಅದಾವು. ಹೆಣ್ಣೂರು ಶಾಲೆಗೆ ಆಟ ಆಡಕ್ ಜಾಗ ಇಲ್ಲ, ಆಟ ಆಡಕ ಮೈದಾನ ಇಲ್ಲ, ಶೌಚಾಲಯ ಇಲ್ಲ. ಚಂದಾಗಿ ಮಾಡಿಕೊಡ್ರಿ ಅಲ್ಲಿ. ಹೋಗ್ಬರ್ರಿ ಅಲ್ಲಿ ಕೋಳಿಪಟ್ಟಿ ಶಾಲೆ ಹೆಂಗೈತಿ ನೋಡ್ರಿ, ಅಂಗನವಾಡಿ ನೋಡ್ರಿ. ಹದಿಮೂರನೇ ವಾಡಿ ಯಾರು ಜಾಗ ಕೊಡ್ರಿ, ಕೊಡಂಗಾಗ ನಿಮ್ ಕೈಲಿ. ಹಾ, ಇದು ಇದಕ್ಕೆ ಉತ್ತರ ಕೊಡ್ರಿ ಇದಕ್ಕೆ.
ಕೊಡ್ತೇನೆ ಸರ್, ಉತ್ತರ ಕೊಡ್ತೇನೆ.
ಈಗ ಆಲ್ರೆಡಿ ಬೆಂಚ್ ಕೊಟ್ಬಿಟ್ರಿ, ಎಲ್ಲ ಕೊಟ್ಬಿಟ್ರಿ. ಅಲ್ಲೇ ಅಲ್ಲೇ ಬಿಲ್ಲು ಸರ್ ತರಿಸಿರಿ ಬಿಲ್ಲು.
ಇಲ್ಲ ಇಲ್ಲ ಇನ್ನೂ ಕೊಟ್ಟಿಲ್ಲ ಸರ್.
ಇದನ್ನ ಎಲ್ಲ ನೋಡಿ ನಾವು ಬೆಂಚ್ ತರಿಸಿರಿ, ಬಿಲ್ಲು ಬಂದವು ಎಲ್ಲ.
ಸರ್, ಹದಿಮೂರು ಬ್ಯಾಚ್.
ಗಟ್ಟಿಗೆ ಹಚ್ಚಕ್ ಹೋಗ್ಬೇಡ್ರಿ ಎಲ್ಲ ವಿಷಯನ. ನಾವು ಆಯ್ತು ತಂದಿಲ್ಲ, ಆಯ್ತು ಬಿಟ್ಬಿಡೋಣ. ಒಪ್ಪಿಗೆ ಸಭೆ ಒಳಗೆ ಒಪ್ಪಿಗೆ ಕೊಡ್ಲಾರ್ದ ಒಪ್ಪಿದೆ ಅಂತ ಯಾಕೆ ಬರ್ತದೆ? ಸಭೆಗೆ ಗೌರವ ಕೊಟ್ಟಂಗ ನೀವು ಇದನ್ನ ಬರ್ಕಣಾರ ಯಾರು? ಇದನ್ನ ಸಭೆ ನಿರ್ಣಯ ಬರ್ಕಣಾರ ಯಾರು? ಹೆಂಗ್ ಬರ್ಕಂತೀರಿ ನೀವು? ನಮಗ್ ಹೇಳ್ಬೇಡ್ರಿ ಸರ್, ಕೇಳಿ ನೀವು ಟೈಪ್ ಮಾಡ್ರಿ ಅಂದ್ರೆ ಅಲ್ಲೇ ಮಾಡ್ಕೊಂಬಿಡ್ರಿ. ಬಿಟ್ಟೆ ಕರಿತೀರಿ ಇಲ್ಲಿ, ಬಿಟ್ಟೆ ಮಾಡ್ಬಿಟ್ಟು ಸಹಿ ಮಾಡಿ ಕೊಟ್ಟು ಬಿಡ್ತೀವಿ.
ಅಲ್ರಿ,
ಕೈ ಬಿಡ್ತೇನೆ ಸರ್, ಕೈ ಮಾಡ್ತೀನಿ, ಕೈ ಬಿಡ್ತೇನೆ.
ನಾ ಕೇಳೋದಕ್ಕೆ ಅಲ್ರಿ, ಇಷ್ಟು ಧ್ವನಿ ಎತ್ತಿನ ಕೈ ಬಿಡೋದು ಅಲ್ರಿ.
ಇದು ಮಾಡಲ್ಲ. ಇಲ್ಲ ಇಲ್ಲ
ಚರ್ಚೆ ಆದಂತ ವಿಷಯ ಮೀಟಿಂಗ್ನೊಳಗ
ಸರ್, ನಾನು ತಮ್ಮ ನಾನು ಅಲ್ಲಿ ನಾನು ನಾನು ಜಿಲ್ಲಾಧಿಕಾರಿ ಇದು ಹೇಳ್ಕೊಂಡು ಮಾತಿಗೆ ತಮ್ಗೆ ತಗೋದಂತ ನಾನು.
ಸರ್, ಜಿಲ್ಲಾಧಿಕಾರಿಗಳಂತಂದ್ರ ನೀವು ಆದೇಶ ಪಾಲನೆ ಮಾಡ್ತೀರಿ.
ಈ ವೇಳೆ ಸದಸ್ಯ ರಾಮಣ್ಣ ಬಂಕದಮನಿ ಮಾತನಾಡಿ, ಬಸ್ಸು ನಿಲ್ದಾಣದಿಂದ ಕೆಇಬಿ ಹೊಂದಿಕೊಂಡ ರಸ್ತೆಯಲ್ಲಿ ಉದ್ಯಮಗಳಿಗೆ ವಿದ್ಯುತ್ ಸಂಪರ್ಕಕ್ಕೆ ಅನುಮತಿ ಕೊಡುವುದನ್ನು ನಿಲ್ಲಿಸಿ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸಿದವರ ಮನೆ ಮುಂದೆ ನೀವು ಕೈಕಟ್ಟಿ ನಿಲ್ಲಿ, ಆದರೆ ಪಂಚಾಯಿತಿ ಒತ್ತೆ ಹಾಕುವ ಕೆಲಸ ಮಾಡಬೇಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಸದಸ್ಯ ಮಲ್ಲು ಚೌಧರಿ ಮಾತನಾಡಿ, ಆರನೇ ವಾರ್ಡ್ನಲ್ಲಿ ಕಂಬಗಳು ಮಾತ್ರ ಇದೆ, ಇವುಗಳಿಗೆ ಲೈನ್ ಹಾಕಿ ವಿದ್ಯುತ್ ದೀಪ ಅಳವಡಿಸುವಂತೆ ಈ ಹಿಂದಿನ ಸಭೆಯಲ್ಲಿ ತಿಳಿಸಿದ್ರು. ಇಲ್ಲಿಯ ತನಕ ಇದರ ಕುರಿತು ಕಾಳಜಿ ವಹಿಸ್ತಾ ಇಲ್ಲ ಅಂತ ಆರೋಪಿಸ್ತಾ ಇದ್ದಂತೆಯೇ ಸದಸ್ಯ ಶಿವರಾಜ್ ಯಲ್ಲಪ್ಪ ಗೌಡ್ರು ಮಾತನಾಡಿ, ಬೀದಿ ದೀಪ ನಿರ್ವಹಣೆಗೆ ಎಂದು ಲಕ್ಷಾಂತರ ರೂಪಾಯಿ ಬಿಲ್ ಪಾವತಿ ಮಾಡಿದ್ದೀರಿ, ಏನು ಒಂದೇ ಕಂಬಕ್ಕೆ ಎರಡೆರಡು ದೀಪ ಹಾಕಿದ್ದೀರೋ ಹೇಗೆ ಎಂದು ವ್ಯಂಗ್ಯವಾಗಿ ಪ್ರಶ್ನೆ ಮಾಡಿದ್ರು. ಹತ್ತೊಂಬತ್ತನೇ ವಾರ್ಡ್ನಲ್ಲಿ ಒಂದೇ ಒಂದು ಬೀದಿ ದೀಪ ಹೊತ್ತುತ್ತದೆ ಅಂದ್ರೆ ನೀವು ಬೀದಿ ದೀಪ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಿ? ಬೀದಿ ದೀಪ ನಿರ್ವಹಣೆಗೆ ಮನಬಂದಂತೆ ಬಿಲ್ ಮಾಡುತ್ತೀರಿ, ಇದೇ ನಿಮ್ಮ ಬೀದಿ ದೀಪ ನಿರ್ವಹಣೆ ಎಂದು ಸದಸ್ಯ ಜಗನ್ನಾಥ್ ಬೋವಿ ಪ್ರಶ್ನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಲಲಿತಮ್ಮ ಯಡಿಯಾಪುರ, ಉಪಾಧ್ಯಕ್ಷ ಪ್ರಶಾಂತ್ ಅರಬೆರಳಿನ್, ರಾಮಣ್ಣ ಬಂಕದಮನಿ, ಮಂಜುನಾಥ್ ಕೋಡೂರ, ಮಲ್ಲು ಚೌಧರಿ, ರಾಧಾ ದೊಡ್ಮನಿ, ನೇತ್ರಾವತಿ ಮುಧೋಳ, ಮಂಜುಳಾ ಕಲ್ಮನಿ, ನೇತ್ರಾವತಿ ಮಾಲಗಿತ್ತಿ, ಲಕ್ಷ್ಮೀ ಸಬರದ, ಕವಿತಾ ಹೂಗಾರ್, ವೀರಣ್ಣ ಯಲ್ಬುರ್ಗಿ ವೀರಣ್ಣ ಯಲ್ಬುರ್ಗಿ ಶರಣಯ್ಯ ಶಶಿಮಠ್ ಸೇರಿ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಪಂಚಯ್ಯ ಹಿರೇಮಠ್, ಕೊಪ್ಪಳ.